Hello students, welcome to nammaKPSC coaching institution. So ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ K P S C coaching institution ಬಹಳಷ್ಟು ವರ್ಷಗಳಿಂದ ನಿಮಗೆ K E S, I A S, banking, S S C ಈ ರೀತಿ ಎಲ್ಲಾ ರೀತಿಯ ಕೋಚಿಂಗ್ಗಳನ್ನ ಪ್ರೊವೈಡ್ ಮಾಡ್ತಾ ಬಂದಿದೆ. ಸೊ ಇಲ್ಲಿ ನಿಮಗೆ ಮಟೀರಿಯಲ್ಸು, ಮಾಕ್ ಟೆಸ್ಟ್ ಆಗಿರ್ಬೋದು, ಟೆಸ್ಟ್ ಸೀರೀಸ್ ಆಗಿರ್ಬೋದು, ಹಾಗೇನೆ ಎವ್ರಿ ಮಂತ್ ನ್ಯೂ ಬ್ಯಾಚಸ್ನ ಸಹ ನಾವು ಸ್ಟಾರ್ಟ್ ಮಾಡ್ತಾ ಬಂದಿದ್ದೀವಿ. ಸೊ ಕೆಲವೊಂದು ಸ್ಟೂಡೆಂಟ್ಸ್ ನನಗೆ ಕಾಲ್ ಮಾಡ್ತಾರೆ, ಮೇಡಮ್ ನಮಗೆ ಮಟೀರಿಯಲ್ ಸಿಗ್ಬೋದಾ ಅಥವಾ ನಮಗೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಸಿಗ್ಬೋದಾ, ಮ್ಯಾಗಝಿನ್ಸ್ ಹೇಗೆ ಡೌನ್ಲೋಡ್ ಮಾಡ್ಕೊಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಯಾವ ರೀತಿ ಏನು ಈ ತರ ಕೇಳ್ತಾ ಇರ್ತಾರೆ.
ಸೊ ನಿಮ್
ಸೊ ನಿಮ್ಮೆಲ್ಲ ಕನ್ಫ್ಯೂಷನ್ಸ್ಗೆ ಇವತ್ತು ಒಂದು ಕ್ಲಾರಿಟಿ ಕೊಡೋಣ ಅಂತ ಈ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಈಗ ನಮ್ಮ K P S C website ಅಲ್ಲಿ ಯಾವ ರೀತಿ ಇದೆ, ಸೊ ಇದರಲ್ಲಿ ನಾವೇನೇನು ಅಪ್ಲೋಡ್ ಮಾಡಿದ್ವಿ, ಇದರಿಂದ ಸ್ಟೂಡೆಂಟ್ಸ್ಗೆ ಯಾವುದೆಲ್ಲ ಉಪಯೋಗಗಳಿದೆ ಅನ್ನೋದು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಸೊ ಡಬ್ಲ್ಯೂ ಡಬ್ಲ್ಯೂ ಡಾಟ್ ನಮ್ಮ K P S C dot com ಅಂತ ಸರ್ಚ್ ಮಾಡಿದ ತಕ್ಷಣ, ಗೂಗಲ್ ಅಲ್ಲಿ ಟೈಪ್ ಮಾಡಿದ ತಕ್ಷಣ ನಿಮ್ಗೆ ಈ ರೀತಿಯಾಗಿ ಪೇಜ್ ಓಪನ್ ಆಗುತ್ತೆ.
ಎಲ್ಲ
ಸೊ ಈ ಪೇಜ್ ಅಲ್ಲಿ ಏನಾಗುತ್ತೆ ಅಂದ್ರೆ, ಫಸ್ಟ್ ಒನ್ ಬಂದ್ಬಿಟ್ಟು ನಿಮ್ಗೆ ಹೋಮ್ ಪಾರ್ಟ್ ಅಂತ ಇರುತ್ತೆ. ಸೊ ಇಲ್ಲಿ ಹೋಮ್ ಅಲ್ಲಿ ನಿಮ್ಗೆ ನೀವು ನೋಡ್ಬೋದು, ಇಲ್ಲಿ ನೋಡ್ತಾ ಇರ್ತೀರಾ ಕರೆಂಟ್ ಅಫೇರ್ಸ್, ಮಾಸ, ಈ ತರ ಟೆಸ್ಟ್ ಸೀರೀಸು ಇದೆಲ್ಲವುದು ಇರ್ತಕ್ಕಂಥದ್ದು. ಸೊ ಇದ್ರಲ್ಲಿ ನಿಮ್ಗೆ ಏನಾಗುತ್ತೆ, ನೆಕ್ಸ್ಟ್ ಕರೆಂಟ್ ಅಫೇರ್ಸ್, ನಾನು ಹೇಳ್ದಂಗೆ ಫಸ್ಟ್ ಕರೆಂಟ್ ಅಫೇರ್ಸ್ ನ ನೋಡ್ತಾ ಹೋಗೋಣ. ಇಲ್ಲಿ ಕರೆಂಟ್ ಅಫೇರ್ಸ್ ಅಲ್ಲಿ ನಿಮ್ಗೆ ಏನೇನ್ ಆಪ್ಷನ್ಸ್ ಇದೆ ಅಂದ್ರೆ, state current affairs, national current affairs, international current affairs, ಹಾಗೇನೆ ಮ್ಯಾಗಝಿನ್ಸ್. ಇದು ನಾಲ್ಕು ಆಪ್ಷನ್ ನೀವು ಕ್ಲಿಕ್ ಮಾಡಿದ ತಕ್ಷಣ ನೋಡ್ಬೋದು. ಇದರಲ್ಲಿ ನಿಮ್ಗೆ ಫಸ್ಟ್ ಸ್ಟೇಟ್ ಇಶ್ಯೂಸ್ ಅಂತ ಇರುತ್ತೆ. ಸ್ಟೇಟ್ ಇಶ್ಯೂಸ್ ನ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಅದರಲ್ಲಿ ಇದ್ರ ಸ್ಟೇಟ್ ಇಶ್ಯೂಸ್ ಏನೆಲ್ಲ ಇದೆ ಅನ್ನೋದು ಈ ಮಂತ್ಲಿ ಮಂತ್ಲಿ ವೈಸ್ ನಿಮ್ಗೆ ಅಪ್ಡೇಟ್ ಆಗ್ತಾ ಬಂದಿರುತ್ತೆ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ K P S C current affairs August twenty twenty five ಅಂತ ನೋಡ್ತಾ ಇದ್ದೀರಾ. ಸೊ that ಇಲ್ಲಿ ಏನಾಗುತ್ತೆ ನಿಮ್ಗೆ August twenty twenty five current affairs ನ ಇದರಲ್ಲಿ ಏನೇನಿರುತ್ತೆ, ಸ್ಟೇಟ್ ಇಂಪಾರ್ಟೆನ್ಸ್, ಸ್ಟೇಟ್ ಇಶ್ಯೂಸ್ ಎಲ್ಲದ್ರಲ್ಲಿ point six, point seven, point eight, point nine ಅಂತ ಹೇಳ್ಬಿಟ್ಟು ಈ ತರ ಏನಾಗುತ್ತೆ ಎಲ್ಲ ನಿಮ್ಗೆ ಅಪ್ಲೈ ಅಪ್ಲೋಡ್ ಆಗ್ತಾ ಬಂದಿರುತ್ತೆ. ಸಿ ಅದಾದ್ಮೇಲೆ ನಿಮ್ಗೆ ಏನಾಗುತ್ತೆ, ನಮ್ಮ ಕೆ ಪಿ ಎಸ್ ಸಿ ಈ ತರ ಆಗಸ್ಟ್ ಮಂತ್ ಇದಾಯ್ತು. ಹಾಗೇನೆ ನಿಮ್ಗೆ ನಮ್ಮ K P S C current affairs July ಮಂತ್ದು. So ಹಾಗೇನೆ ನಿಮ್ಗೆ ಎಲ್ಲಾ ಇಯರ್ದು ನಿಮ್ಗೆ ಇದರಲ್ಲಿ ಅಪ್ಲೋಡ್ ನೋಡ್ತಾ ಇರ್ಬೋದು, ಎಲ್ಲಾ ಇಯರ್ದು ಇದರಲ್ಲಿ ನಿಮ್ಗೆ ಅಪ್ಲೋಡ್ ಆಗ್ತಾ ಬಂದಿದೆ. ಸೊ ಜುಲೈ ಆಯ್ತು, ಹಾಗೇನೆ ನಿಮ್ಗೆ ಜುಲೈ ಮಂತ್ ಆಯ್ತು. ಸೊ ಅದಾದ್ಮೇಲೆ ನಿಮ್ಗೆ ಇದು ಜೂನ್ ಮಂತ್ ಆಗಿದೆ. ಈ ರೀತಿಯಾಗಿ ನಿಮ್ಗೆ ಎಲ್ಲಾ ಮಂತ್ದನು ಇದ್ರಲ್ಲೇ ಇಂಪಾರ್ಟೆನ್ಸ್ ನೀವು ಸ್ಕ್ರೋಲ್ ಮಾಡ್ತಾ ಇದ್ರೆ ಲ್ಯಾಪ್ಟಾಪ್ ಅಲ್ಲೋ ಅಥವಾ ನೀವು ಮೊಬೈಲ್ ಅಲ್ಲಿ ಸರ್ಚ್ ಮಾಡಿದ ತಕ್ಷಣ ನಿಮ್ ಸ್ಕ್ರೋಲ್ ಮಾಡ್ತಾ ಇದ್ರೆ ಎಲ್ಲ ಇನ್ಫಾರ್ಮೇಶನ್, ಈಗ ಮೇ ಮಂತ್ದು ಈ ರೀತಿಯಾಗಿ ಎಲ್ಲಾ ಮಂತ್ದು twenty twenty five, twenty four, twenty three ಎಲ್ಲಾ ಇಯರ್ದು ಎಲ್ಲಾ ಮಂತ್ಲಿ ಮಂತ್ಲಿ ವೈಸ್ ನಿಮ್ಗೆ ಏನ್ ಮಾಡಿದೀವಿ ನಾವು ಸ್ಟೇಟ್ ಕರೆಂಟ್ ಅಫೇರ್ಸ್ ನ ಅಪ್ಲೋಡ್ ಮಾಡ್ತಾ ಬಂದಿದೀವಿ. ನೆಕ್ಸ್ಟ್ ಸೆಕೆಂಡ್ ಪಾರ್ಟ್ ಬಂದು ನ್ಯಾಷನಲ್ ಕರೆಂಟ್ ಅಫೇರ್ಸ್, ಸೇಮ್ ಏನೆ ಸೇಮ್ ಮಂತ್ಲಿ ಮಂತ್ಲಿ ವೈಸ್ ನೋಡ್ತಾ ಇರ್ಬೋದು. ಈಗ ನಿಮ್ಗೆ ನ್ಯಾಷನಲ್ ಕರೆಂಟ್ ಅಫೇರ್ಸ್ ಆಗಸ್ಟ್ ಮಂತ್, ಈಗ ಯಾವ ಮಂತ್ ಇದು ಕರೆಂಟ್ಲಿ ಟ್ವೆಂಟಿ ಸೆಕೆಂಡ್ ಡೇಟು, ಹಾಗೇನೆ ಆಗಸ್ಟ್ ಮಂತ್ ನೀವು ಕರೆಂಟ್ ಅಫೇರ್ಸ್ ನ ನೋಡ್ಬೋದು. ಅದೇ ರೀತಿಯಾಗಿ ಪ್ರೀವಿಯಸ್ ಆಗಸ್ಟ್ ಗಿಂತ ಪ್ರೀವಿಯಸ್ ಮಂತ್ ಯಾವುದು, ಜುಲೈ, ಜುಲೈ ಮಂತ್ ಸಹ ನೀವು ಇಲ್ಲಿ ಕರೆಂಟ್ ಅಫೇರ್ಸ್ ನೋಡ್ಬೋದು. ಮೇ ಮಂತ್ ಕರೆಂಟ್ ಅಫೇರ್ಸ್ ನೋಡ್ಬೋದು. ಈ ರೀತಿಯಾಗಿ ನೀವು ಎವ್ರಿ ಮಂತ್ ಕರೆಂಟ್ ಅಫೇರ್ಸ್ ನೋಡ್ತಾ ಬರ್ಬೋದು, ಓಕೆನಾ? ಸೊ ನೀವು ನೋಡ್ತಾ ಇದ್ದೀರಾ ನಮ್ಮ K P S C current affairs July month ಅಂತಾನೆ ಇದೆ. ಸೊ ಈ ರೀತಿಯಾಗಿ ನಿಮ್ಗೆ ಏನಾಗುತ್ತೆ, ಮಂತ್ಲಿ ಮಂತ್ಲಿ ವೈಸ್ ಇದರಲ್ಲಿ ಅಪ್ಲೋಡ್ ಮಾಡಿದೀವಿ. ಇಲ್ಲಿ ಜೂನ್ ಮಂತ್ ಆಗಿರ್ಬೋದು, ಇಂಟರ್ನ್ಯಾಷನಲ್ ಇಶ್ಯೂಸ್ ಅಂತ ಹೇಳಿ. ಸೊ ಇಲ್ಲೂ ನಿಮ್ಗೆ ಏನಾಗಿರುತ್ತೆ, current affairs monthly monthly wise ಇಲ್ಲೂ ಅಪ್ಲೋಡ್ ಆಗ್ತಾ ಬಂದಿರುತ್ತೆ. ಸೇಮ್ ಆಗಸ್ಟ್ ಮಂತ್ದು ಹಾಗೇನೆ ಜುಲೈ ಮಂತ್ದು ಈ ರೀತಿಯಾಗಿ ನಿಮ್ಗೆ ಏನಾಗುತ್ತೆ monthly monthly current affairs upload ಆಗ್ತಾ ಬಂದಿರುತ್ತೆ. ಜುಲೈ ಮಂತ್ ಆಗಿರ್ಬೋದು, ಹಾಗೇನೆ ನಿಮ್ಗೆ ಇನ್ಯಾವ್ದು ಬರುತ್ತೆ ಮೇ ಮಂತ್, ಈ ತರ ಎಲ್ಲದನ್ನು ಮಂತ್ಲಿ ಮಂತ್ಲಿ ಕರೆಂಟ್ ಅಫೇರ್ಸ್ ಆಗಿರುತ್ತೆ. ಸೊ ಅದ್ರ ಜೊತೆಗೆ ನಿಮ್ಗೆ ಮ್ಯಾಗಝಿನ್ಸ್ ಸಹ ಅವೈಲಬಿಲಿಟೀಸ್ ಇರುತ್ತೆ. ಸೊ ಇದ್ರಲ್ಲೆಲ್ಲ ಮ್ಯಾಗಝಿನ್ಸ್ ನಾವು ಕೊಟ್ಟಿರ್ತೀರಿ, ಇದನ್ನ ನೀವು ಡೌನ್ಲೋಡ್ ಮಾಡ್ಕೋಬಹುದು. ಇಲ್ಲೇ ಮೆನ್ಷನ್ ಮಾಡಿದ್ರೆ ಇದು ಆಲ್ಮೋಸ್ಟ್ ಈ ಮ್ಯಾಗಝಿನ್ಸ್ ಎಲ್ಲ ನಿಮ್ಗೆ ಫ್ರೀ ಆಫ್ ಕಾಸ್ಟ್ ಇರುತ್ತೆ. ಟ್ವೆಂಟಿ ತ್ರೀ, ಟ್ವೆಂಟಿ ಫೋರ್ ಈ ರೀತಿಯಾಗಿ ಎಲ್ಲ ಇಯರ್ದು ಮ್ಯಾಗಝಿನ್ಸ್ ಸಹ ನಾವಿಲ್ಲಿ ಅಪ್ಲೋಡ್ ಮಾಡಿರ್ತಕ್ಕಂಥದ್ದು. ಸೊ ನೀವು ಅದನ್ನ ನೋಡಿ ಡೌನ್ಲೋಡ್ ಮಾಡ್ಕೋಬಹುದು. ಹಾಗೇನೆ ನಿಮ್ಗೆ ಏನಾಗುತ್ತೆ ಅಂದ್ರೆ ಅದ್ರ ಜೊತೆಗೆ ನೀವು ಇದಿಷ್ಟು ಕರೆಂಟ್ ಅಫೇರ್ಸ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಅದಿಷ್ಟು ಇನ್ಫಾರ್ಮೇಶನ್ ಬರುತ್ತೆ ಕನ್ನಡದಲ್ಲಿ. ನೆಕ್ಸ್ಟ್ ನಿಮ್ಗೆ ಸೇಮ್ ಏನು ಅವೈಲಬಿಲಿಟೀಸ್ ಇದೆಯೋ ಅದೇ ರೀತಿಯಾಗಿ ನಿಮ್ಗೆ ಕನ್ನಡದಲ್ಲೂ ಅವೈಲಬಿಲಿಟೀಸ್ ಇದೆ. ಪ್ರಚಲಿತ ವಿದ್ಯಮಾನಗಳು, ಬಹು ಆಯ್ಕೆ ಪ್ರಶ್ನೆಗಳು, ಮತ್ತೆ ಮೇನ್ಸ್ ನ ಹೇಗೆ ಬರೆಯೋದು ಅನ್ನೋದ್ರ ಬಗ್ಗೆ ಇರ್ಬೋದು, ಮತ್ತೆ ಲೇಖನ ಬಗ್ಗೆ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತಿದೆ. ಈಗ ಪ್ರಚಲಿತ ವಿದ್ಯಮಾನಗಳ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಸೇಮ್, ಬಟ್ ಅವಾಗ ಇದ್ರಲ್ಲಿ ಏನ್ ನೋಡಿದ್ರಿ ನೀವು ಅಂತಂದ್ರೆ ಕಂಪ್ಲೀಟ್ ನಿಮ್ಗೆ ಇಂಗ್ಲಿಷ್ ಅಲ್ಲಿ ಬರ್ತಾ ಇತ್ತು. ಸೊ ಇದ್ರಲ್ಲಿ ಏನಾಗ್ತದೆ ಅಂದ್ರೆ ಕಂಪ್ಲೀಟ್ ಆಗಿ ನಿಮ್ಗೆ ಕನ್ನಡದಲ್ಲಿ ಮಂತ್ಲಿ ವೈಸ್ ಕೊಟ್ಟಿದೀವಿ. ಈಗ ಆಗಸ್ಟ್ ಮಂತ್ ಆಗಿರ್ಬೋದು ಟ್ವೆಂಟಿ ಟ್ವೆಂಟಿ ಫೈವ್ಗೆ. ಸೊ ನೋಡ್ತಾ ಇರ್ಬೋದು ನೀವು ಈ ತರ ಮಂತ್ಲಿ ಮಂತ್ಲಿ ವೈಸ್ ಬಂದಿರತಕ್ಕಂಥದ್ದು. ಅದ್ರ ಜೊತೆಗೆ ನಿಮ್ಗೆ May May month July month ತೋರಿಸಿದೀವಿ. ಹಾಗೇನೆ ನಿಮ್ಗೆ ಜುಲೈ ಮಂತ್ ಆದ್ಮೇಲೆ ಮೇ ಮಂತ್, ಈ ತರ ನಿಮ್ಗೆ ಮಂತ್ಲಿ ಮಂತ್ಲಿ ವೈಸ್ ಎಲ್ಲ ಕರೆಂಟ್ ಅಫೇರ್ಸ್ ಇದ್ರಲ್ಲೇ ಇರುತ್ತೆ. ನಿಮ್ಗೆ ಎಲ್ಲದೂ ಫ್ರೀ ಅವೈಲಬಿಲಿಟೀಸ್ ಇರುತ್ತೆ. ಜಸ್ಟ್ ನೀವು website ನ ವಿಸಿಟ್ ಮಾಡೋದ್ರಿಂದ ಇಷ್ಟೆಲ್ಲ ಆಪ್ಷನ್ಸ್ ಸಿಗ್ತಕ್ಕಂಥದ್ದು. ಸೊ website ನ ವಿಸಿಟ್ ಮಾಡಿದೀರಾ ಅಂತಂದ್ರೆ ನಿಮ್ಗೆ ಈಗ ನಮ್ಮ K P S C current affairs ಅಂತ ಹೇಳ್ಬಿಟ್ಟು ಸೊ ಇದೆಲ್ಲ ಆಪ್ಷನ್ಸ್ ಸಿಗ್ತಕ್ಕಂಥದ್ದು. ಜೂನ್ ಮಂತ್ ಆಗಿರ್ಬೋದು. ಅದ್ರ ಜೊತೆಗೆ ನಿಮ್ಗೆ ಏನಾಗುತ್ತೆ ಬಹು ಆಯ್ಕೆ ಪ್ರಶ್ನೆಗಳು ಅಂತ ಇರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪಾರ್ಟ್ ಬಂದ್ಬಿಟ್ಟು ಬಹು ಆಯ್ಕೆ ಪ್ರಶ್ನೆಗಳು ಅಂತ ನಿಮ್ಗೆ practice question papers, current affairs ನ ನೀವು ಓದೋದು ಇಂಪಾರ್ಟೆಂಟ್ ಅಲ್ಲ. ಸೊ ಅದ್ರ ಮೇಲೆ ನೀವು ಒಂದಷ್ಟು ಕ್ವಶನ್ಸ್ ನ ಸಾಲ್ವ್ ಮಾಡ್ಬೇಕಾಗುತ್ತೆ. ಈಗ ಒಂದು ಇಶ್ಯೂ ನಡೆದಿರುತ್ತೆ, ಸೊ ಅದ್ರ ಮೇಲೆ ಒಂದಷ್ಟು ಪ್ರಾಕ್ಟೀಸ್ ಕ್ವಶನ್ಸ್ ಪೇಪರ್ ನ ನಾವೇ ಇಲ್ಲಿ ಅಪ್ಲೋಡ್ ಮಾಡಿರ್ತೀರಿ. ಇದು ಫ್ರೀ ಆಗಿ ಅವೈಲಬಿಲಿಟೀಸ್ ಇರುತ್ತೆ. ಸೊ ನೀವು ಕುತ್ಕೊಂಡು ಇದನ್ನ ಪ್ರಾಕ್ಟೀಸ್ ಮಾಡ್ಬೋದು. ಸಪೋಸ್ ಈಗ ಹದ್ನಾಲ್ಕನೇ ತಾರೀಕಿಂದ ಹತ್ತೊಂಬತ್ತನೇ ತಾರೀಕುವರೆಗೂ ಆಗಸ್ಟ್ ಅಲ್ಲಿ ಏನೆಲ್ಲ ಕರೆಂಟ್ ಅಫೇರ್ಸ್ ಆಗಿದೆ ಅದ್ರ ಮೇಲೆ ನಾವೇನ್ ಮಾಡಿದೀವಿ M C Q based questions ಕೇಳಿರ್ತಕ್ಕಂಥದ್ದು. ಇಲ್ಲೇ ನೀವು ಪ್ರಾಕ್ಟೀಸ್ ಮಾಡ್ಬೋದು. ಇದು ಪ್ರಾಕ್ಟೀಸ್ ನಾವು ಅಂತ ಇರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸಿ ಇಲ್ಲಿ ನಿಮ್ಗೆ ಕೊಟ್ಟಿರ್ತಾರೆ ಫೋರ್ಟೀನ್ತ್ ಇಂದ ನೈನ್ಟೀನ್ತ್ ವರೆಗೂ ಆಗಸ್ಟ್ ಟ್ವೆಂಟಿ ಫೈವ್ ವರೆಗೂ ಇಲ್ಲೊಂದು ಕ್ವಶನ್ ಕೇಳಿದ್ದಾರೆ. ಪ್ರಧಾನಮಂತ್ರಿ ವಿಕಸಿತ ಭಾರತ ರೋಜ್ಗಾರ್ ಯೋಜನೆ ನೋಡಲ್ ಸಚಿವಾಲಯ ಅಂತ ಕೇಳ್ಬಿಟ್ಟು ಯಾವುದು ಅಂತ ಕೇಳಿ ನಾಲ್ಕು ಆಪ್ಷನ್ಸ್ ಕೊಟ್ಟಿದ್ದಾರೆ. ಸೊ ಇಲ್ಲೇ ನಿಮ್ಗೆ ಪ್ರಾಕ್ಟೀಸ್ ಮಾಡ್ಲಿಕ್ಕೂ ಸಹ ಕ್ವಶನ್ಸ್ ಅವೈಲಬಿಲಿಟೀಸ್ ಇದೆ. ಇದೆಲ್ಲವೂ ನಿಮ್ಗೆ ಏನಾಗಿರುತ್ತೆ ಫ್ರೀ ಆಗಿ ಆಗಿರ್ತಕ್ಕಂಥದ್ದು.
ನಿಮಗೆ ಅದಾದ.
ಮೇನ್ಸ್ ಲಿಖಿತ ಅಭ್ಯಾಸ ಅಂತ ಇರುತ್ತೆ. ಮೇನ್ಸ್ ಕನ್ನಡದಲ್ಲಿ ಹೇಗೆ ಬರಿಬೋದು ಅನ್ನೋದ್ರ ಬಗ್ಗೆ ಇವಾಗ ಕೇಳ್ತಕ್ಕಂಥದ್ದು.
ಇದೆಲ್ಲ ನಿಮಗೆ current affairs ಮೇಜರ್ ಆಗಿ ನಿಮ್ಗೆ ಎಂ ಸಿ ಕ್ಯೂ ಬೇಸ್ಡ್ ಅಲ್ಲೂ ಕೇಳ್ತಾನೆ, ಹಾಗೇನೆ ನಿಮ್ಗೆ ಥಿಯರಿ ಕ್ವಶನ್ಸ್ ಅನ್ನು ನಿಮ್ಗೆ ಬರ್ತಕ್ಕಂಥದ್ದು. ಅದ್ರ ಜೊತೆಗೆ ಬಹಳ ಇಂಪಾರ್ಟೆಂಟ್ ಆಗೋದು ಪ್ರಬಂಧ ಬರಿಬೇಕಾದ್ರೆ ನಿಮ್ಗೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ.
ನಿಮ್ಮ ಪತ್ರ.
ಸೊ current affairs ನ ಯಾವ ರೀತಿ ಬರೀಬೇಕು ಅನ್ನೋದಕ್ಕೆ ನೋಡಿ, ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ಹಿಂದಿ ಭಾಷೆಯ ಪ್ರಾಮುಖ್ಯತೆ ಅಂದ್ಬಿಟ್ಟು ಏನ್ ಮಾಡಿದ್ದಾರೆ. ಸೊ ಇಲ್ಲಿ ಒಂದು ಕೇಳಿದ್ದಾರೆ, ಅದ್ರ ಬಟ್ಟಿಗೆ ಟಾಪಿಕ್ ಬಂದು ಮತದಾರರ ಪಟ್ಟಿ ಅಂತ ಕೇಳಿದ್ದಾರೆ, ಭಾರತೀಯ ಜಾನಪದ ಕಲಾವರ್ಣ ಚಿತ್ರಗಳು ಅಂತ ಕೇಳಿದ್ರೆ. ಈಗ ಸಪೋಸ್ ನೀವು ಯಾವ್ದಾದ್ರು ಭಾರತೀಯ ಜನ ಜನಪ ಜಾನಪದ ಕಲಾವರ್ಣ ಚಿತ್ರಗಳ ಮೇಲೆ ಪ್ರಾಕ್ಟೀಸ್ ನಾವು ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ತೀರಾ. ಸೊ ನೀವೊಂದು ಪೇಪರ್ನ ತೆಗೆದು ಕೂತ್ಕೊಂಡು ಬರೀರಿ. ಸೊ ನಿಮ್ದು ಆನ್ಸರ್ಸ್ಗೂ ಮತ್ತೆ ಇಲ್ಲೇ ಆನ್ಸರ್ಸ್ ನ ನಾವು ಅಪ್ಲೋಡ್ ಮಾಡಿರ್ತೀರಿ, ಆನ್ಸರ್ ಅಂತ ಇಲ್ಲಿರುತ್ತೆ. ಅದೆಷ್ಟು ಮಿನಿಟ್ ತಗೊಂತೀರಾ ಪ್ರಾಕ್ಟೀಸ್ ಮಾಡಿ ನಿಮ್ಮ ಆನ್ಸರ್ ರೈಟಿಂಗ್ಗುನು ಹಾಗೇನೆ ಇಲ್ಲಿರೋ ಆನ್ಸರ್ ರೈಟಿಂಗ್ಗುನು ಏನೆಲ್ಲ ಡಿಫ್ರೆನ್ಸಸ್ ಇದೆ, ಹೇಗಿದೆ ಅನ್ನೋದನ್ನ ನೀವು ಇಲ್ಲಿ ಚೆಕ್ ಮಾಡ್ಕೋಬಹುದು. ಎಲ್ಲ ವಿತ್ ಬಾರ ಇಲ್ಲಿ ಇಂಟ್ರೊಡಕ್ಷನ್ ಪರಿಚಯ ಹೇಗೆ ಅದ್ರ ಬಗ್ಗೆ, ಮತ್ತೆ ಭಾರತದ ವೈವಿಧ್ಯಮಯ ಜಾನಪದ ವರ್ಣಚಿತ್ರಗಳು ಏನೇನಿದೆ ಅದ್ರ ಬಗ್ಗೆ ಎಲ್ಲ ಕ್ಲೀನ್ ಆಗಿ ಎಕ್ಸ್ಪ್ಲನೇಷನ್ ಈ ತರ ಇನ್ ಡೀಟೇಲ್ ಆಗಿ ಇರ್ತಕ್ಕಂಥದ್ದು. ನೆಕ್ಸ್ಟ್ ಉಪಸಂಹಾರ ಈ ತರ ನಿಮ್ಗೆ ಏನಾಗುತ್ತೆ ವಿತ್ ಆರ್ಟಿಕಲ್ ವೈಸ್ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿರ್ತಕ್ಕಂಥದ್ದು. ಜಸ್ಟ್ ನಮ್ಮ K P S C website ನ ಓಪನ್ ಮಾಡಿದೀರ ಅಂದ್ರೆ ನಿಮ್ಗೆ ಆಲ್ the information ನೀವು ಅಲ್ಲೇ ಗ್ಯಾದರ್ ಮಾಡ್ಬೋದು, ಓಕೆನಾ. ಸೊ ಅದಾದ್ಮೇಲೆ ನಿಮ್ಗೆ ಲೇಖನ ಅಂತ ಅಂದ್ಬಿಟ್ಟು ಈಗ ಒಂದು ಪ್ರಬಂಧ ಬರಿಬೇಕಾಗುತ್ತೆ. ಸೊ ಸಪೋಸ್ ಇವಾಗ ಯಾವ್ದೋ ಒಂದು ಹೇಳೋಣ, ಭಾರತದ ವಾಯುಗುಣದ ಸವಾಲುಗಳು, ಕಾರಣ ಮತ್ತು ಪರಿಣಾಮಗಳ ಮುಂದಿನ ದಾರಿ. ನೋಡಿ, ಇದ್ರ ಮೇಲೆ ರೀಡ್ ಮೋರ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಇಲ್ಲಿ ಯಾವ ತರ ಬರ್ದಿದ್ದಾರೆ, ಹೇಗೆ ಪೀಠಿಕೆ ಹೇಗಿದೆ, ಮತ್ತೆ ನಿಮ್ಗೆ ಹವಾಮಾನ ಬದಲಾವಣೆ ಬಗ್ಗೆ ಹೇಗೆ ತಗೊಂಡಿದ್ದಾರೆ ಅವರು, ಆಮೇಲೆ ಅದರಿಂದ ಹವಾಮಾನ ಬದಲಾವಣೆ ಆಗಿದಂತಹ ಪರಿಣಾಮಗಳೇನು, ಸೊ ಅದ್ರ ಬಗ್ಗೆ ಎಲ್ಲ point to point wise with ನಿಮ್ಗೆ ಡೇಟಾನ ಮೆನ್ಷನ್ ಮಾಡಿ ಇಲ್ಲಿ ಮಾಡಿರ್ತಕ್ಕಂಥದ್ದು ಎಲ್ಲಾವುದು ನಿಮ್ಗೆ ಒಂದೇ ಪೇಜಲ್ಲಿ ಸಿಗುತ್ತೆ. ನೋಡ್ತಾ ಇರ್ಬೋದು ಈಗ ಸಿ ಹವಾಮಾನ ಪರಿಹಾರದಲ್ಲಿನ ಸವಾಲುಗಳು ಒಂದು ಟಾಪಿಕ್ ಬಗ್ಗೆ ಅಷ್ಟೇ ನಿಮಗೆ ತೋರಿಸ್ತಾ ಇದೆ. ಇಂತರ ಹಲವಾರು ಟಾಪಿಕ್ಗಳು ಎವ್ರಿ ಡೇ ನಿಮ್ಗೆ ನಾವು ಇದರಲ್ಲಿ ಅಪ್ಲೋಡ್ ಮಾಡ್ತಾನೆ ಇರ್ತೀವಿ. Day to day day to day up to date ನಿಮ್ಗೆ ಇದ್ರಲ್ಲಿ ಅವೈಲಬಿಲಿಟೀಸ್ ಇರ್ತಕ್ಕಂಥದ್ದು. ಸಿ ನೀವು ಇದನ್ನ ನೋಡ್ಕೊಂಡ್ರೆ ಬರ್ಕೊಂಡು ಹೋಗ್ಬೋದು. ಸೊ ಅದೇ ರೀತಿ ಡೌನ್ಲೋಡ್ ಮಾಡ್ಕೊಬೋದು. ಏನೆಲ್ಲ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿದಾದ್ಮೇಲೆ ಏನೆಲ್ಲ ಈಗ ಕನ್ನಡ ಮೀಡಿಯಂ ಅಲ್ಲಿ ಕೆಲವೊಬ್ರಿಗೆ N C R T books ಸಿಗೋದಿಲ್ಲ. ಸೊ ನಮ್ಮ ಸ್ಟೇಟ್ ಗವರ್ನಮೆಂಟ್ ಬಿಟ್ಟಿರ್ತಕ್ಕಂಥ ಬುಕ್ಸ್ಗಳನ್ನ ನಾವ್ ವಿತ್ ಗವರ್ನಮೆಂಟ್ ಬುಕ್ಸ್ ಸಹ ನಾವ್ ಇಲ್ಲಿ ಅಪ್ಲೋಡ್ ಮಾಡಿದ್ವಿ. ಎಂಟನೇ ತರಗತಿಯ ಸಮಾಜ ವಿಜ್ಞಾನ ಭಾಗ ಎರಡು ಆಯ್ತಾ, ಒಂಬತ್ತನೇ ತರಗತಿದು ವಿಜ್ಞಾನ ಭಾಗ ಎರಡು, ಈ ತರ ಎಲ್ಲಾ ಬುಕ್ಗಳು ನಿಮ್ಗೆ ಇದ್ರಲ್ಲೇನೆ ಅವೈಲಬಿಲಿಟೀಸ್ ಇರುತ್ತೆ, ಫ್ರೀಯಾಗಿ ಸಿಗ್ತಕ್ಕಂಥದ್ದು. ಭೂಗೋಳಶಾಸ್ತ್ರ ಇದು ಯಾವ್ದಿದು ಭೂಗೋಳಶಾಸ್ತ್ರ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಸೊ ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಹಾ ಈಗ ನೋಡಿ ಭಾರತದ ಇತಿಹಾಸ ಅಂತ ನೀವು ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಬುಕ್ ಬಂದು, ಇದು ನಮ್ಮ ಗವರ್ಮೆಂಟ್ ಬುಕ್ಸ್ ಎಲ್ಲ ಬಿ ಪಿ ಯು ಸಿ books ಈ ತರ ಏನು ರಿಲೀಸ್ ಮಾಡಿರ್ತಾರ ಅದೇ ಬುಕ್ಸ್ ವಿತ್ ಕಂಟೆಂಟ್ ವೈಸ್ ಇರ್ತಕ್ಕಂಥದ್ದು. ಸೊ ನೀವು ಇದನ್ನೆಲ್ಲ ಫ್ರೀಯಾಗಿ ಅವೈಲಬಿಲಿಟೀಸ್ ಇರುತ್ತೆ, ಇದನ್ನೆಲ್ಲ ನೀವು ಈ ಕಾಪಿ ಸಿಗುತ್ತೆ, ಡೌನ್ಲೋಡ್ ಮಾಡ್ಕೊಂಡು ಓದ್ಬೋದು. ಇಲ್ಲಿ ಟಾಪಿಕ್ ಟು ಟಾಪಿಕ್ ವೈಸ್ ಎಲ್ಲ ಕ್ಲಾಸಸ್ ಎಲ್ಲದನ್ನು ನಿಮ್ಗೆ ಇಲ್ಲಿ ಇದ್ರಲ್ಲಿ ಅಪ್ಲೋಡ್ ಮಾಡಿರ್ತಕ್ಕಂಥದ್ದು. ಸಿ ಇಲ್ಲಿ ನೋಡಿರ್ಬೋದು ಪ್ರಾಚೀನ ಯುಗ ಆಗಿರ್ಬೋದು, ವೈದಿಕ ಸಂಸ್ಕೃತಿ ಮೂಲ ಪ್ರಮುಖ ಲಕ್ಷಣಗಳು, ಹೊಸ ಮತಗಳ ಉದಯ ಇರ್ಬೋದು, ಹೊಸ ಧರ್ಮಗಳ ಉದಯ, ಮೌರ್ಯರು, ಚಂದ್ರಗುಪ್ತರು, ಕೌಟಿಲ್ಯ, ಕುಶಾನರು ಮತ್ತೆ ಚಾಲುಕ್ಯರು, ಇದ್ರ ಬಗ್ಗೆ ಎಲ್ಲಾನು ನಿಮ್ಗೆ ಬುಕ್ಸ್ ಸಿಗ್ತಾ ಇಲ್ಲ ಅಂತ ವರಿ ಮಾಡೋದಕ್ಕಿಂತ ಸಿ ಇದ್ರಲ್ಲಿ ಎಲ್ಲದ್ರಲ್ಲೂ ನಾವು ಎಲ್ಲ ಗವರ್ನಮೆಂಟ್ ಬುಕ್ಸ್ ನ ಎಲ್ಲದನ್ನು ನಾವು ಇದ್ರಲ್ಲಿ ಅಪ್ಲೋಡ್ ಮಾಡಿದೀವಿ. ನಿಮ್ಗೆ ಇದ್ರಲ್ಲಿ ಸಿಗ್ತಕ್ಕಂಥದ್ದು ನೀವು ಇದನ್ನ ಓದಿದ್ರೆ ಸಾಕು. ಓಕೆನಾ?
ಇಷ್ಟು ಆಯ್ತು.
ಡೌನ್ಲೋಡ್ ಆಯ್ತು. ಈಗ ಸೆಲ್ಫ್ ಸ್ಟಡಿ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಏನೆಲ್ಲ ನೋಡ್ಬೋದು. ಇಲ್ಲಿ ವಿಡಿಯೋಸ್ ಅಂತ ಇದೆ. ಸೊ ಇದ್ರ ಮೇಲೆ ನೀವು ವಿಡಿಯೋಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ಈ ವಿಡಿಯೋಸ್ ಏನಾಗುತ್ತೆ ನಿಮ್ಗೆ ಯೂಟ್ಯೂಬ್ ಅಲ್ಲಿ ಓಪನ್ ಆಗುತ್ತೆ. ಸೊ ಈ ವಿಡಿಯೋಸ್ ನ ನೀವು ಕ್ಲಿಕ್ ಮಾಡಿದ ತಕ್ಷಣ ಯೂಟ್ಯೂಬ್ ಅಲ್ಲಿ ನಿಮ್ಗೆ ಎಷ್ಟ್ ಯಾವ್ದೆಲ್ಲ ವಿಡಿಯೋಸ್ ಬೇಕು, ಪ್ರಿಲಿಮ್ಸ್ ಪರ್ಸ್ಪೆಕ್ಟಿವ್ ವಿಡಿಯೋ ಬೇಕಾ, ಮೇನ್ಸ್ ಗೆ ವಿಡಿಯೋಸ್ ಬೇಕಾ, ಮತ್ತೆ classes videos, every day current affairs videos, ಮತ್ತೆ ನಮ್ಮ ಮೇನ್ಸ್ ಟೆಸ್ಟ್ ಸೀರೀಸ್ ಬಗ್ಗೆ ವಿಡಿಯೋಸ್, ಪ್ರಿಲಿಮ್ಸ್ ಟೆಸ್ಟ್ ಸೀರೀಸ್ ಬಗ್ಗೆ ವಿಡಿಯೋಸ್, ಮತ್ತೆ ನಿಮ್ಗೆ ಮೋಟಿವೇಶನ್ಸ್ ಕ್ಲಾಸಸ್, ಮತ್ತೆ ಎಲ್ಲವುದು ನಿಮ್ಗೆ ಫ್ರೀಯಾಗಿ ಅವೈಲಬಿಲಿಟೀಸ್ ಇದೆ. ಒಂದಷ್ಟು ಸಬ್ಜೆಕ್ಟ್ಸ್ ಗಳ ಬಗ್ಗೆ ಆಗಿರ್ಬೋದು, ಸೀರೀಸ್ ತರ ಕ್ಲಾಸಸ್ ಮಾಡಿದೀವಿ. ಇದೆಲ್ಲವುದು ನಿಮ್ಗೆ ಈ ವಿಡಿಯೋ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಅವೈಲಬಿಲಿಟೀಸ್ ಇರುತ್ತೆ. ಮತ್ತೆ ಹಾಗೇನೆ ಮೆಟೀರಿಯಲ್ಸ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಮ್ಮ ಕೆ ಪಿ ಇನ್ಸ್ಟಿಟ್ಯೂಷನ್ ಅಲ್ಲಿ ನಿಮ್ಗೆ ಏನೆಲ್ಲ ಮೆಟೀರಿಯಲ್ಸ್ ಬೇಕು ಎಲ್ಲಾ ಮೆಟೀರಿಯಲ್ಸ್ ಈಗ ಟೆಸ್ಟ್ ಸೀರೀಸ್ ಪ್ರೋಗ್ರಾಮ್ ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ, ಹಾಗೇನೆ ನಿಮ್ಗೆ ಜನರಲ್ ಸ್ಟಡೀಸ್ ಬುಕ್ ಮತ್ತೆ ಕನ್ನಡ ಮ್ಯಾಗಝಿನ್ಸ್ ಫ್ರೀ ಆಗಿದೆ. ಇದ್ರ ಮೇಲೆ ಜಸ್ಟ್ ನೀವು ಕ್ಲಿಕ್ ಮಾಡಿ ಜನರಲ್ ಸ್ಟಡೀಸ್ ಬುಕ್ ಅಂತ ಕ್ಲಿಕ್ ಮಾಡಿದ್ರೆ ಈಗ ಇದ್ರ ಮೇಲೆ ನಿಮ್ಗೆ ಬಂದ್ಬಿಡುತ್ತೆ ಕರ್ನಾಟಕ ಬಜೆಟ್ ಮತ್ತೆ ಸ್ಕೀಮು ಪ್ರೋಗ್ರಾಮ್ಸ್. ಇದು ಝೀರೋ, ಇದೆಲ್ಲ ಫ್ರೀಯಾಗೆ ಡೌನ್ಲೋಡ್. ಎಲ್ಲಿ ಝೀರೋ ಅಂತ ಮೆನ್ಷನ್ ಮಾಡಿದ್ವಲ್ಲ ಇದೆಲ್ಲ ನಿಮ್ಗೆ ಫ್ರೀಯಾಗೆ ಡೌನ್ಲೋಡ್ ಆಗ್ತಕ್ಕಂಥದ್ದು. ಮಟೀರಿಯಲ್ಸ್ ಎಲ್ಲ ನಾನು ಇದರಲ್ಲೇ ನಿಮ್ಗೆ ಮಟೀರಿಯಲ್ಸ್ ಎಲ್ಲ ಸಿಗುತ್ತೆ. ಕೆಲವೊಂದು ಪೇಡ್ ಇರೋದು ನಾವು ಅಲ್ಲೇ ಮೆನ್ಷನ್ ಮಾಡಿರ್ತೀವಿ, ಫ್ರೀ ಆಗಿರೋದನ್ನು ಸಹ ನಿಮ್ಗೆ ಮೆನ್ಷನ್ ಮಾಡಿರ್ತೀವಿ. ನೀವು ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿ ಬೈ ಮಾಡಿದ್ರೆ ಎನಫ್. ಓಕೆ, ಸಿ ಅದಾದ್ಮೇಲೆ ನಿಮ್ಗೆ ಆನ್ಸರ್ ರೈಟಿಂಗ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಗೆ ಮೇನ್ಸ್ ಆನ್ಸರ್ ರೈಟಿಂಗು ಅವಾಗ್ಲೇ ನಿಮ್ಗೆ ತೋರಿಸ್ದೆ, ನಾನು ಕನ್ನಡದಲ್ಲಿ ತೋರಿಸ್ದೆ. ಈಗ ನಿಮ್ಗೆ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಯಾವ ರೀತಿ ಕರೆಂಟ್ ಅಫೇರ್ಸ್ ಬೇಸಿಸ್ ಮೇಲೆ ಆನ್ಸರ್ ರೈಟಿಂಗ್ ಮಾಡೋದು. ಸಪೋಸ್ ಇವಾಗ ನಿಮ್ಗೆ ಇದ್ರ ಮೇಲೆ ಎಕನಾಮಿಕ್ಸ್ ರಿಲೇಟೆಡ್ ಏನಾದ್ರು ಕರೆಂಟ್ ಅಫೇರ್ಸ್ ಅಲ್ಲಿ ಕೇಳಿದಾನ, Indian economics planning data collections analysis and interpretations view more ಅಂದ್ಮೇಲೆ ಕ್ಲಿಕ್ ಮಾಡಿ. ಸೊ ಅವಾಗ ಎಕನಾಮಿಕ್ಸ್ ರಿಲೇಟೆಡ್ ಏನಾದ್ರು ನಿಮ್ಗೆ ಕರೆಂಟ್ ಅಫೇರ್ಸ್ ಅಲ್ಲಿ ಕೇಳಿದಾನ ಅಂದ್ರೆ, so why why is active mobility necessary in India ಅಂತ ಇದೆ. ಸೊ ಅಲ್ಲಿ ಪ್ರಾಕ್ಟೀಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಸೊ ಇಲ್ಲಿ ಕ್ವಶನ್ಸ್ ಕಾಣಿಸುತ್ತೆ ನಿಮ್ಗೆ. ಕ್ವಶನ್ಸ್ಗೆ ನಿಮ್ಗೆ ಏನ್ ಆನ್ಸರ್ ಬರುತ್ತೋ ಅದನ್ನ ನೀವು ಬರೀರಿ. ಸೊ ನಿಮ್ಗೆ ಎಲ್ಲ ಬರ್ದಿದ್ ಕರೆಕ್ಟ್ ಆದ್ಮೇಲೆ ಕರೆಕ್ಷನ್ಸ್ಗೆ ನೀವು ಆನ್ಸರ್ ಮೇಲೆ ಕ್ಲಿಕ್ ಮಾಡಿ ವಿತ್ ಇಂಟ್ರೊಡಕ್ಷನ್ ಇಂದ. ಸೊ ಏನೇನ್ ಇಂಪಾರ್ಟೆನ್ಸ್ ಇದೆ ಎಲ್ಲವುದು ನಿಮ್ಗೆ ಇಲ್ಲಿ ಸಿಕ್ಬಿಡುತ್ತೆ. ಎಕನಾಮಿಕ್ಸ್ ಆಯ್ತು, ಅದೇ ರೀತಿ ಕನ್ನಡ ಇದೆ, ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಬಗ್ಗೆ ಇದೆ, ಜಿಯೋಗ್ರಫಿ ಇದೆ, ಸೈನ್ಸ್ ಅಂಡ್ ಟೆಕ್ನಾಲಜಿ, ಪೊಲಿಟಿ ಬಗ್ಗೆ, ಪೊಲಿಟಿ ರಿಲೇಟೆಡ್ ಏನಾದ್ರೂ ಕರೆಂಟ್ ಅಫೇರ್ಸ್ ಅಲ್ಲಿ ಇಶ್ಯೂಸ್ ಇದ್ರೆ, ಮತ್ತೆ ರೂರಲ್ ಡೆವಲಪ್ಮೆಂಟ್ಸ್ ಬಗ್ಗೆ, ಸೊಸೈಟಿ ಬಗ್ಗೆ, ಮತ್ತೆ ಎಸ್ಸೆಗೆ ಏನೆಲ್ಲ ನೀವು ಆರ್ಟಿಕಲ್ಸ್ ನ ಯೂಸ್ ಮಾಡ್ಕೊಂಬೋದು, ಮತ್ತೆ ಎಥಿಕ್ಸ್ ಪರ್ಸ್ಪೆಕ್ಟಿವ್ ಅಲ್ಲಿ ಏನ್ ಯೂಸ್ ಮಾಡ್ಕೊಬೋದು, ಎಲ್ಲದಕ್ಕೂ ನಿಮ್ಗೆ ಏನಾಗುತ್ತೆ ಇಲ್ಲಿ ನಾವು ಕೊಟ್ಟಿರ್ತಕ್ಕಂಥದ್ದು.
ಎಲ್ಲಾರು.
ಜಸ್ಟ್ ನೀವು ಅದನ್ನ M C Q based questions, practice questions ಬಹಳ ಇಂಪಾರ್ಟೆಂಟ್. ಓಕೆನಾ? ಸೊ ನೀವೆಲ್ಲ ಓದಿರ್ತೀರಾ, ನಿಮ್ಗೆ ಕ್ವಶನ್ಸ್ ಪ್ರಾಕ್ಟೀಸ್ ಮಾಡಿಲ್ಲ ಅಂತಂದ್ರೆ ಅಲ್ಲಿ ಸಾಲ್ವ್ ಮಾಡ್ಲಿಕ್ಕೆ ಆಗಲ್ಲ. ಓಕೆನಾ? ಸೊ ಇಲ್ಲಿ ನಿಮ್ಗೆ ಇದು ಓಪನ್ ಆಗುತ್ತೆ. ಓಪನ್ ಆಗಿದ ತಕ್ಷಣ ನೀವು sixty days prelims challenge, current affairs related, ಇಲ್ಲೂ ಅಷ್ಟೇ subject to subject wise. Suppose ಇಲ್ಲಿ ನಾನು ಜನರಲ್ ನಾಲೆಜ್ ಬಗ್ಗೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಇಲ್ಲೇ M C Q based questions practice ಮಾಡ್ಲಿಕ್ಕೆ ಕೊಟ್ಬಿಡ್ತಾನೆ. Revision for prelims twenty five August twenty twenty four. ಇಲ್ಲಿ ಪ್ರಾಕ್ ನೋಡಿ twenty five August ಟ್ವೆಂಟಿ ಟ್ವೆಂಟಿ ಫೋರ್ಗೆ ನೋಡಿ ಪ್ರಾಕ್ಟೀಸ್ ಕ್ವಶನ್ಸ್ ಇಲ್ಲಿ ಕೊಟ್ಬಿಟ್ಟಿರ್ತಾರೆ. ಇಲ್ಲೇ ಒಂದ್ ಕ್ವೆಶನ್ ಫೋರ್ ಆಪ್ಷನ್ಸ್, ಒಂದ್ ಕ್ವೆಶನ್ ಫೋರ್ ಆಪ್ಷನ್ಸ್ ಎಲ್ಲ ಇಲ್ಲೇ ಇರುತ್ತೆ ನಿಮ್ಗೆ. ಕ್ವಶನ್ಸ್ಗೆ ಆನ್ಸರ್ಸ್ ಮತ್ತೆ ಇದೆಲ್ಲ ನೀವು ಸಾಲ್ವ್ ಮಾಡ್ಬೇಕಾಗುತ್ತೆ. ಎಲ್ಲದು ನಿಮ್ಗೆ ಫ್ರೀ ಆಗಿ ಸಿಗ್ತಕ್ಕಂಥದ್ದು.
ಸೊ
ಇಂಪಾರ್ಟೆಂಟ್ ಆರ್ಟಿಕಲ್ಸ್, ಈಗ ನೀವು ಎಸ್ಸೇ ಬರಿಬೇಕಂದ್ರೆ ಬಹಳ ಇಂಪಾರ್ಟೆಂಟ್ ಆರ್ಟಿಕಲ್ಸ್ ನ ಹಾಕಿದ್ರೆ ನಿಮ್ ಎಸ್ಸೇ ಇನ್ನೂ ಚೆನ್ನಾಗಿ ಕರೆಕ್ಷನ್ಸ್ ಆಗ್ತಕ್ಕಂಥದ್ದು. ಮತ್ತೆ ಅದಕ್ಕೆ ಏನೆಲ್ಲ articles exam mains answer writing ಅಲ್ಲಿ ಬರಿಬೇಕಾದ್ರೆ ಟ್ವೆಂಟಿ ಟೂ ಆಗಸ್ಟ್ ಅಲ್ಲಿ ಯಾವ್ದಾದ್ರು ಒಂದು ಇಶ್ಯೂ ಇದೆ, ಅದ್ರ ಮೇಲೆ ಏನು ಯಾವ ಆರ್ಟಿಕಲ್ ಇಂಪಾರ್ಟೆಂಟ್ ಇರುತ್ತೆ ಅದೆಲ್ಲವೂ ಸಹ ನಿಮ್ಗೆ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಮತ್ತೆ ಡೌನ್ಲೋಡ್ ಏನೇನ್ ಡೌನ್ಲೋಡ್ ಮಾಡ್ಕೋಬಹುದು ಫ್ರೀಯಾಗಿ, ಸೊ ಅದೆಲ್ಲ ಮಟೀರಿಯಲ್ಸ್ ಎಲ್ಲ ನಿಮ್ಗೆ ಇದ್ರಲ್ಲೇ ಸಿಗ್ತಕ್ಕಂಥ. ಯಾವ್ದಾದ್ರು ಟೆಸ್ಟ್ ಸೀರೀಸ್ ಆಗಿರ್ಬೋದು, P S I test series ಆಗಿರ್ಬೋದು, F D A test series ಆಗಿರ್ಬೋದು, ಹಾಗೇನೆ ಕೆ ಎಸ್ ಆಗಿರ್ಬೋದು, I A S ಆಗಿರ್ಬೋದು, ಎಲ್ಲ ಟೆಸ್ಟ್ ಸೀರೀಸ್ ನಿಮ್ಗೆ ಇಲ್ಲಿ ಬಿಟ್ಟಿರ್ತಾರೆ. ಮತ್ತೆ ಜಾಬ್ ನೋಟಿಫಿಕೇಶನ್ಸ್ ರಿಸಲ್ಟ್ಸ್ಗೋಸ್ಕರ ನಾನು ಯಾವ್ದೋ website ನ ಹುಡುಕ್ಬೇಕು, ಅಲ್ಲೋಗಿ ಅಪ್ಲೈ ಮಾಡ್ಬೇಕು, ರಿಸಲ್ಟ್ಸ್ಗೆ ಇನ್ನೆಲ್ಲಿ ಚೆಕ್ ಮಾಡ್ಬೇಕು, ಈ ತರ ಟೆನ್ಷನ್ಸ್ ಇಲ್ಲ. ಜಸ್ಟ್ ನೀವು ಇಲ್ಲಿ ಹೋಗಿ ನೀವು ಸರ್ಚ್ ಮಾಡಿದ್ರೆ ಅಂದ್ರೆ ಎಲ್ಲ ಅದ್ರದ್ದು website ಲಿಂಕ್ಗಳನ್ನ ನಾವು ಇಲ್ಲಿ ಹಾಕಿರ್ತೀವಿ. ಸೊ ಆರಾಮಾಗಿ ನೀವು ಅದನ್ನ ನೋಡ್ಕೊಂಡು ಇದ್ ಮಾಡ್ಬೋದಾಗುತ್ತೆ. ಸೊ ಇದಿಷ್ಟು ನಿಮಗೆ ನಮ್ ಕಡೆಯಿಂದ ಇರ್ತಕ್ಕಂಥ ಆಪ್ಷನ್ಸ್. ಒಂದೇ website ಅಲ್ಲಿ ಎಲ್ಲ ಆಪ್ಷನ್ಸ್ ಸಿಗುತ್ತೆ. ಅದ್ರ ಜೊತೆಗೆ ನಮ್ಮಲ್ಲಿ ಏನೇನ್ ಕೋರ್ಸಸ್ ಅವೈಲಬಿಲಿಟಿ ಅಂದ್ರೆ K S prelims, K S mains, K S prelims comes mains, P S I, P D O, F D A, S D A, banking, S S C, ಈ ರೀತಿಯಾಗಿ ನಿಮ್ಗೆ ಎಲ್ಲಾ ಕೋಚಿಂಗುಗಳು ಇದರಲ್ಲಿ ನಿಮ್ಗೆ ಅವೈಲಬಿಲಿಟೀಸ್ ಇರ್ತಕ್ಕಂಥದ್ದು. ಸೊ ಈ ಒಂದು ನಮ್ಮ website ನ ಯಾರೆಲ್ಲ ಅಭ್ಯರ್ಥಿಗಳಿಗೆ ಆ ನಿಮ್ಗೆ ಏನೇ ಮಾಹಿತಿ ಬೇಕಿದೆ ಅಂತಂದ್ರು ಇಲ್ಲಿ ಕಾಂಟ್ಯಾಕ್ಟ್ ಡೀಟೇಲ್ಸ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಅಂದ್ರೆ ನಮ್ಮ K P S C coaching institution ನಿಮ್ಗೆ ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ. ಹಾಗೇನೆ ನಿಮ್ಗೆ ಇನ್ಸ್ಟಾಗ್ರಾಮು ಮತ್ತೆ ಯೂಟ್ಯೂಬ್ ಅಲ್ಲಿ ಆಗಿರ್ಬೋದು, ಹಾಗೇನೆ ನಿಮ್ಗೆ ಟ್ವಿಟರ್ ಅಲ್ಲಿ ಆಗಿರ್ಬೋದು, ಟೆಲಿಗ್ರಾಮ್ ಅಲ್ಲಿ ಆಗಿರ್ಬೋದು, ಎವ್ರಿ ಡೇ ಅಪ್ಡೇಟ್ಸ್ ಬರ್ತಾನೆ ಇರುತ್ತೆ. ಮತ್ತೆ ನಿಮ್ಗೆ ಎವ್ರಿ ಮಂತ್ ನಿಮ್ಗೆ ಹೊಸ ಬ್ಯಾಚಸ್, ನಿಮ್ಗೆ ಫೌಂಡೇಶನ್ ಬ್ಯಾಚಸ್ ಅವೈಲಬಿಲಿಟೀಸ್ ಇರುತ್ತೆ. ಈಗ I A S ಗೆ ಯಾರೆಲ್ಲ ಅಭ್ಯರ್ಥಿಗಳು ಜಾಯ್ನ್ ಆಗ್ಬೇಕು ಅನ್ಕೊಂಡಿದ್ರೆ, ಕೆ ಎಸ್ ಗೆ, ಬ್ಯಾಂಕಿಂಗ್, ಎಸ್ ಎಸ್ ಗೆ ಬೋತ್ ಕನ್ನಡ ಹಾಗೂ ಇಂಗ್ಲಿಷ್ ಎರಡೂ ಮಾಧ್ಯಮಗಳಲ್ಲಿ ಮಟೀರಿಯಲ್ಸ್ ನ ಪ್ರೊವೈಡ್ ಮಾಡಿ ನಾವು ಕ್ಲಾಸಸ್ ನ ಕಂಡಕ್ಟ್ ಮಾಡ್ತಾ ಇದೀವಿ. ಸೊ ನಿಮ್ಗೆ ಯಾರೆಲ್ಲ ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟ್ಸ್ ಇದ್ದೀರಲ್ವಾ, ಸೊ ನಾನು ಇನ್ಸ್ಟಿಟ್ಯೂಷನ್ಸ್ ಕಾಂಟ್ಯಾಕ್ಟ್ ನಂಬರ್ ನ ನಾನು ಕೆಳಗಡೆ ಕೊಟ್ಟಿರ್ತೀನಿ. ಸೊ ಇದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಡೀಟೇಲ್ ಆಗಿ ಮಾಹಿತಿ ಪ್ರೊವೈಡ್ ಮಾಡ್ತೀವಿ. ಸೊ ನಿಮಗೆ ಹೇಳಿದೀನಿ, ಎಲ್ಲ ಆಲ್ ಇನ್ ಒನ್ ಇದೇ website ಅಲ್ಲಿ ಸಿಗುತ್ತೆ. ನಿಮ್ಗೆ ಏನಾದ್ರೂ ಡೌಟ್ಸ್ ಇತ್ತು ಅಂತಂದ್ರೆ ನೀವು ಮತ್ತೆ ಇನ್ಸ್ಟಿಟ್ಯೂಷನ್ಸ್ಗೆ ಕಾಲ್ ಮಾಡಿ ತಿಳ್ಕೊಬೋದು. Thank you, thank you so much.